ಎಲ್ಲರಿಗೆ ನಮಸ್ಕಾರ, welcome to Sahana vlogs. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಬೇಲ್ಪುರಿನ ತಿಂದೇ ಇರ್ತೀರ, ಆದರೆ ಈ ರೀತಿಯಾಗಿ ಒಮ್ಮೆ ಡಿಫ್ರೆಂಟ್ ಆಗಿರೋ ಮಾವಿನಕಾಯಿ ಬೇಲ್ಪುರಿ ಅಥವಾ ಮಾವಿನಕಾಯಿ ಚುರುಮುರಿನ ಟ್ರೈ ಮಾಡಿ. ಇದು ಸಖತ್ ಟೇಸ್ಟಿಯಾಗಿರ್ತೈತಿ, ಮಾಡೋದು ಕೂಡ ಅಷ್ಟೇ ಸಿಂಪಲ್ಲು. ಮೊದಲೇದಾಗಿ ನಮ್ಮ ಚಾನಲ್ ಏನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಎಲ್ಲರೂ ಕೂಡ ಚಾನಲ್ನ ಸಪೋರ್ಟ್ ಮಾಡಿ. ಮೊದಲೇದಾಗಿ ಬೇಲ್ಪುರಿ ಮಾಡೋದಕ್ಕೆ ಒಂದು ದೊಡ್ಡ ಪಾತ್ರೆನ ತೊಗೋಬೇಕು, ಯಾಕಂತ ಮುಂದೆ ಹೇಳ್ತೀನಿ. ಅದಾದ ನಂತರ ಇದಕ್ಕೆ ಹೆಚ್ಚಿರೋ ಈರುಳ್ಳಿನ ಹಾಕೋತಾ ಇದ್ನಿ. ಒಂದು ತುರಿದಿರೋ ಕ್ಯಾರೆಟ್ ಕೂಡ ಹಾಕೋತಾ ಇದ್ನಿ. ನೀವು ಬೇಕಿದ್ರೆ ಕ್ಯಾರೆಟ್ ಹೆಚ್ಚಿ ಕೂಡ ಹಾಕೋಬೋದು, ಇಲ್ಲ ತುರಿದು ಕೂಡ ಹಾಕೋಬೋದು. ಬಟ್ ತುರಿದು ಹಾಕೊಳ್ಳೋದ್ರಿಂದ ಒಂದು ಟೇಸ್ಟ್ ಚೆನ್ನಾಗಿರ್ತೈತಿ. ನಾನಿಲ್ಲಿ ಒಂದು ಇಬ್ಬರಿಗೆ ಆಗುವಷ್ಟು ಮಾಡಾತೀನಿ, ಹಾಗಾಗಿ ಎಲ್ಲ ತರಕಾರಿಗಳನ್ನು ಒಂದೊಂದಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ತರಕಾರಿ ಇಷ್ಟಪಡೋರಿದ್ರೆ ಎರಡು ಕೂಡ ಹಾಕೋಬೋದು. ನಂತರ ಸಿಪ್ಪೆ ಸಮೇತ ಮಾವಿನಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೆ. ಇದು ಹುಳಿ ಜಾಸ್ತಿ ಇತ್ತು, ಹಾಗಾಗಿ ನಾ ಅರ್ಧನೇ ಹಾಕ್ಕೊಂಡು. ನಿಮಗೆ ಹುಳಿ ಮಾವಿನಕಾಯಿ ಎಷ್ಟು ಹುಳಿ ಇರ್ತೈತಲ್ವ ನೋಡಿ ಹಾಕೊಳ್ಳಿ. ಅದಾದ ನಂತರ ಇದಕ್ಕೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಕಟ್ ಮಾಡಿ ಹಾಕ್ಕೊಂಡ್ರೆ ಬಾಯಲ್ಲಿ ಸಿಗುತ್ತಾ ಅಂತ ನಾ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಕಡಲೆ ಬೀಜ ಅಥವಾ ಶೇಂಗಾ ಬೀಜನ ಹುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಹಾಕೊಳಕ್ಕೆ ಹೋಗಬೇಡಿ, ಅದು ಹಸಿ ಬಾಯಾಗ ಹಾಗೆ ಬಂದ್ಬಿಡ್ತಾ, ಹಾಗಾಗಿ ಹುರಿದು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಹಾಕೊಳ್ಳಿ, ಇಲ್ಲ ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಸಂಪೂರ್ಣವಾಗಿ ಸ್ಕಿಪ್ ಕೂಡ ಮಾಡ್ಕೋಬೋದು. ಅದಾದ ನಂತರ ಇದಕ್ಕೆ ಒಂದು ಟೊಮೆಟೊನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ ಟೊಮೆಟೊ, ಅಂದರೆ ಮಾವಿನಕಾಯಿ ಹಾಕ್ಕೊಂಡಿರ್ತೀವಲ್ಲ ಹುಳಿ ಜಾಸ್ತಿ ಆಗ್ಬಿಡುತ್ತೆ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಖಾರನ ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಖಾರನ ನೋಡಿ ಹಾಕೋ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಕೊನೆಯದಾಗಿ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲ ಕೂಡ ಆಪ್ಷನಲ್ಲು, ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಸಂಪೂರ್ಣವಾಗಿ ಸ್ಕಿಪ್ ಕೂಡ ಮಾಡ್ಕೋಬೋದು. ಅದಾದ ನಂತರ ಇನ್ನೊಮ್ಮೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ಬೇಕಿದ್ದಲ್ಲಿ ಮಾತ್ರ ಸೇವ್ ಅಥವಾ ಸೇವ್ ಬೇಡ ಅನ್ನೋರಿದ್ರೆ ಸೇವ್ನ ಸಂಪೂರ್ಣವಾಗಿ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದೆಲ್ಲ ಆದ ನಂತರ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಮಂಡಕ್ಕಿ ಅಥವಾ ಚುರುಮುರಿನ ಸೇರಿಸ್ಕೋಬೇಕು. ನಾ ಇಲ್ಲಿ ಪಳ್ ಮಂಡಾಳ ಅಂತ ಹೇಳ್ತಾರೆ, ಅದನ್ನ ಸೇರಿಸ್ಕೋತಾ ಇದ್ನಿ. ಇದಕ್ಕಿಂತ ಡಬಲ್ ಲೇಯರ್ ಮಂಡಾಳ ಅಂತ ಕೂಡ ಸಿಗುತ್ತಾ, ಅದನ್ನು ಕೂಡ ಸೇರಿಸ್ಕೋಬೋದು. ಟೇಸ್ಟ್ ಮಾತ್ರ ಯಾವುದಕ್ಕೂ ಚೆನ್ನಾಗೇ ಬರ್ತೈತಿ. ಬಟ್ ಇದು ಬೇಗನೆ ಅಂದರೆ ಪಳ್ ಮಂಡಾಳ ಬೇಗನೆ ಮೆತ್ತಗಾಗ್ಬಿಡ್ತೈತಿ, ಅದು ಬೇಗ ಮೆತ್ತಗಾಗಲ್ಲ. ಬಟ್ ಎರಡು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಅವಾಗ ಏನಾಗ ದೊಡ್ಡ ಪಾತ್ರೆ ತೊಗೊಳ್ಳಿ ಅಂತ ಹೇಳಿದ್ನಲ್ವ, ಈ ಒಣ ಮಂಡಾಳ ಹಾಕೊಂಡ್ರೆ ಬೇಗನೆ ಮಿಕ್ಸ್ ಆಗಲ್ಲ, ಹಾಗಾಗಿ ಇದನ್ನ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ದೊಡ್ಡ ಪಾತ್ರೆ ಆದರೆ ಬೇಗನೆ ಮಿಕ್ಸ್ ಆಗುತ್ತಾ ಅಂತ. ಇವಾಗ ಇದು ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ ಕೂಡ. ಇವಾಗ ಸರ್ವ್ ಕೂಡ ಮಾಡ್ಕೋತಾ ಇದ್ದೀನಿ. ನೀವೇ ನೋಡಿದ್ರಲ್ವ ಎಷ್ಟು ಸಿಂಪಲ್ ಆಗಿರೋ ಹಾಗೂ ಅಷ್ಟೇ ಟೇಸ್ಟಿಯಾಗಿರೋ ಕಾಯಿ ಬೇಲ್ಪುರಿನ ಯಾವ ರೀತಿಯಾಗಿ ಮಾಡೋದು ಅಂತ. ನಾರ್ಮಲ್ ಬೇಲ್ಪುರಿ ಮಾಡೋದಕ್ಕಿಂತ ಈ ರೀತಿಯಾಗಿ ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಬೇಲ್ಪುರಿನ ಹಾಗೆ ಮಾಡ್ಕೊಳ್ಳೋದ್ರಿಂದ ಹುಳಿ, ಖಾರ, ಉಪ್ಪು, ಸಿಹಿ ಎಲ್ಲ ಒಂಥರ ಟೇಸ್ಟ್ ಕೊಡ್ತೈತಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಯಾವ ರೀತಿಯಾಗಿ ಬಂದಿತ್ತು ಅಂತ ಕೂಡ ಕಮೆಂಟ್ ಮಾಡಿ.
ಇದು ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ, ಇದನ್ನ ಮಾಡಿದ ಕೂಡಲೇ ತಿನ್ಬೇಕಂದ್ರೆ ಇದ್ರೊಳಗೆ ಏನು ತರಕಾರಿ ಹಾಕಿರ್ತೇವಲ್ವ, ಅದೆಲ್ಲ ನೀರು ಬಿಟ್ಕೊಂಡ್ಬಿಡ್ತೈತಿ. ಆ ನಂತರ ಟೇಸ್ಟು ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಮಾಡಿದ ಕೂಡಲೇ ಇದನ್ನು ತಿನ್ನಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.